ಬಾಸು, ನನ್ಗೆ ಬೇಕು ಚರ್ಬಿ ಪೀಸು. ಏನ್ ಬಾಸು, ಚಿತ್ರಾನ್ನನೇ ವಿಚಿತ್ರವಾಗೆಲ್ಲ ಮಾಡ್ತಾ ಇದೆಯಲ್ಲ ಚರ್ಬಿ ಹಾಕ್ಬಿಟ್ಟು.
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ಜಾಲೆ ಜಾಲೆ ಚರ್ಬಿ ಚಿತ್ರಾನ್ನ ತಾಲೆ ತಾಲೆ ಸೂಪರ್.
ಅಂತಮ್ಮ, ಇವತ್ತು ಸ್ಪೆಷಲ್ ಏನು?
ಚರ್ಬಿ ಚಿತ್ರಾನ್ನ.
ನಮ್ಮಳ್ಳಿನೇ ಅಂದ,
ನಮ್ಮಳ್ಳಿ ಅಡ್ಗೆ ಇನ್ನೂ ಚಂದ.
ಬಾಗೂರು ನಮ್ಮಳ್ಳಿಗೆ
ಬಾಸು, ನನ್ಗಿಷ್ಟ ಚರ್ಬಿ ಪೀಸು.
ಅದ್ ತಿನ್ನಕ್ಕೆ ನೀವು ಫೇಮಸ್ಸು.
ಈಗಲೇ ತಿನ್ಬಿಟ್ಟಿರಿ ಬಾಸು, ಮಡ್ಗಿ ಮಾಡ್ಲಿ ಒಂದೆರಡು ಪೀಸು.
ಬಾಸು, ನೋಡ್ತಾ ಇದ್ರೆ ಈಗ್ಲೇನೆ ಇನ್ ಚಿತ್ರಾನ್ನಕ್ಕೆ ಹಾಕ್ತ್ರೆ ಹೆಂಗೆ ಬಾಸು?
ಇವನ್ ಬಾಯಲ್ಲಿ ನೀರುರ್ತು.
ನಿಮ್ಗೋಸ್ಕರ ನೋಡು, ನಾಷ್ಟದ ಐಟಮಲ್ಲೂ ಚರ್ಬಿ ಹಾಕಿ ಮಾಡ್ತಾ ಇದೀವಿ ಹೆಂಗೆ ನಾವು.
ಸೂಪರ್ ಬಾಸು, ನೀವು ಅದಕ್ಕೆ ಅಲ್ವಾ ನಾನು ಫೇಮಸ್ಸು.
ಹಾ
ಓಕೆ
ಬಾಸು, ಇದು
ಪಕ್ಕ
ಬಸ್ಸು.
ಏನು ಬಸ್ಸು?
ಉದ್ದಾಗೆ ಇರಲಿ ಬಿಡ್ರಿ ಎರಡು ಪೀಸು.
ಯಾರು ಬಸ್ಸು?
ನಮ್ಮ ಲೋಕಿ ಬಸ್ಗೆ.
ಹಂಗ?
ಹ್ಞೂ
ಇರಲಿ ಬಿಡಿ ಬಸ್ಸು, ಮತ್ತೆ ಹಿಂಗೆ ಹಾಕ್ತೀನಿ.
ಹಂಗೆ ಬಾಯಿಗೆ ದಪ್ಪ ದಪ್ಪಾಗಿ ಸಿಗ್ಬೇಕು ಅವ್ರ್ಕೊಂಡು ದಪ್ಪ ದಪ್ಪಾಗಿ ಇರಲಿ ಬಿಡ್ರಿ.
ಅವ್ರ ಬಾಯಿ ದಪ್ತು, ಅವ್ರ ಹೊಟ್ಟೆನೂ ದಪ್ತು, ಅವ್ರು ತಿನ್ನೋ ಪದಾರ್ಥನೂ ದಪ್ತು. ಇರಲಿ ಬಿಡು ಬಸ್ಸು.
ಹಾಂ
ಬಾಸು.
ಹೇಳಿ ಬಸ್ಸು.
ಏನ್ ಬಾಸು, ಚಿತ್ರಾನ್ನನೇ ವಿಚಿತ್ರವಾಗೆಲ್ಲ ಮಾಡ್ತಾ ಇದೆಯಲ್ಲ ಚರ್ಬಿ ಹಾಕ್ಬಿಟ್ಟು.
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ಬಸ್ಸು, ಇದೆಲ್ಲ ಹೆಂಗೆ ಬಸ್ಸು?
ಹೆಂಗೆ ಅಂದ್ರೆ ಯಾರಳ್ಳಿದ್ ಒಂದೋರಿ, ಬಿಳ್ಗುಂಬುದ್ ಒಂದೋರಿ, ಎರಡು ಓರಿ ಇರ್ಬೇಕಾದ್ರೆ ತಿನ್ನಕ್ಕೆ ನಮ್ಗೇನ್ ಬಾಸು, ಜನಗಳಿಗೆ ಡಿಫ್ ಡಿಫ್ರೆಂಟ್ ಆಗಿ ಮಾಡಿ ತೋರಿಸ್ತಾ ಇರ್ತೀವಿ.
ಹೆಂಗಿರ್ತದ ಏನೋ,
ಹೆಂಗಾರು ಇರ್ಲಿ, ತಿನ್ನಕ್ ನೀವಿದ್ದೀರಲ್ಲ, ಇನ್ಯಾಕೆ ಎದ್ರುಕೋಬೇಕು ನಾವು?
ಜೇಡ್ತಾಕ್ಬಿಡ್ತೀನಿ ಬಾಸು.
ಸರ್, ನೀವು ಅದಕ್ಕೆ ಅಲ್ವಾ ಸರ್ ಫೇಮಸ್?
ಇವತ್ತು ಫುಲ್ಲು ಡಿಫ್ರೆಂಟ್ ಆಗಿರ್ಲಿ ಅಂತ ಚರ್ಬಿ ಚಿತ್ರಾನ್ನ ಮಾಡ್ತಾ ಇದೀವಿ. ಅದಕ್ಕೆ ಮೇಯ್ನ್ ಆಗಿ ಬೇಕಾಗಿರೋದೇ ಚರ್ಬಿ. ಬನ್ನಿ ಹಾಕೊಳ್ಳೋಣ ಚರ್ಬಿ. ಚರ್ಬಿ ಎಣ್ಣೆ ಬಿಟ್ಕೋಬೇಕು, ಆವಾಗೆ ಚಿತ್ರಾನ್ನಕ್ಕೆ ಒಳ್ಳೆ ಟೇಸ್ಟು.
ಚರ್ಬಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೈತೆ, ಈಗ ಎತ್ಕೊಬಿಡೋಣ. ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ನಾಟಿ ಕರ್ಬೇವಿನ ಸೊಪ್ಪು, ರುಬ್ಕೊ ಬಂದಿರೋ ಶುಂಠಿ ಬೆಳ್ಳುಳ್ಳಿ. ಲೋಕಿ ಬಾಸು, ಚರ್ಬಿ ತಾನೇ?
ಬಸ್ಸು ಆಹಾ ಬಂದೆ ಬಸ್ಸು. ಬಸ್ಸು ಬಸ್ಸು ಹಾಕ್ಲೇಬೇಕಾ?
ಹಾ, ಹಾಕ್ಲೇಬೇಕು, ಇನ್ನೇನು ಚರ್ಬಿ ಚಿತ್ರಾನ್ನ ಮಾಡ್ತಾ ಇರೋದೇ ಚರ್ಬಿ ಹಾಕಕ್ಕೆ.
ಅಲ್ಲ ಬಾಸು, ಹಿಂಗೆ ತಿನ್ಕೊಬಿಡೋಣ ಅಂತ ಬಸ್ಸು. ನನ್ನ ಕೈಲಿ ಆಯ್ತಲ್ಲ ಬಸ್ಸು, ಇನ್ನು ಚಿತ್ರಾನ್ನ ಏನ್ ಮಾಡ್ತೀನಿ ಬಿಡ್ ಬಾಸು, ತಿನ್ಕೊಬಿಡ್ತೀನಿ.
ಯಾಕೋ ಸಿಗಲ್ಲ ಅಂತ ಈ ಐಡಿಯಾ ಮಾಡ್ತಾ ಇದೀಯ, ಯಾಕೋ ಹೇಳ್ತೀನಿ.
ಬಸ್ಸು ಆದ್ರೂ ಬೇಜಾರಾಯ್ತದೆ, ಆದ್ರೂ ಚಿತ್ರಾನ್ನದಲ್ಲಿ ಇನ್ನ ಸಖತ್ತಾಗಿರ್ತದೆ ಅಂತ ಹಾಕ್ತಾ ಇದೀನಿ.
ಹ್ಮ್ ಹಾ, ಪುಡಿ ಉಪ್ಪು, ಅರಿಶಿಣ ಪುಡಿ, ರೆಡಿ ಚರ್ಬಿ ಚಿತ್ರಾನ್ನ. ಕೊತ್ತಂಬರಿ ಸೊಪ್ಪು.
ಚಿತ್ರಾನ್ನದ ಒಳಗಡೆ ಚರ್ಬಿ ಪೀಸ್ ಮಾತ್ರ ಸಾಕಾತಾಗವೆ.
ಬಾಸು ನನ್ಗೆ ಬೇಕು ಚರ್ಬಿ ಪೀಸು.
ಹ್ಞೂ ಎತ್ಕೊಂಡು ತಿನ್ ಮತ್ತೆ.
ಆಹಾ
ಹಿಂಗ್ ಅನ್ಕೊಂಡೇ ಅರ್ಧ ಕೆ ಜಿ ಖಾಲಿ ಮಾಡ್ಬಿಟ್ಟಲ್ಲ ಬಾಸು.
ಬಾಸು ಅರ್ಧ ಕೆ ಜಿ ಏನು, ಈ ಟೇಸ್ಟ್ ಇದ್ರೆ ಒಂದ್ ಕೆ ಜಿನೂ ಖಾಲಿ ಎತ್ಕೊಂಟಲ್ಲ.
ಓವರ್ ಆಕ್ಟಿಂಗ್ ಮಾಡ್ಬೇಡ ಕಣೋ, ನಾನು ಹೇಳ್ದಷ್ಟೇ ಕಾಸು ಕೊಡೋದು, ಅದ್ರ ಮೇಲೆ ಐದು ಪೈಸೆ ಕೊಡಲ್ಲ, ಅರ್ಥ ಆಯ್ತಾ?
ಓಕೆ.
ದೇಹದೆಲ್ಲ ಮೂರು ಕೆಜಿ ಚರ್ಬಿ ಇದೆ, ಇನ್ನ ಅರ್ಧ ಕೆಜಿ ಬೇಕಾ?
ಬಾಸು ಅದು ಫ್ಯಾನ್ಸ್ ಚರ್ಬಿ ಬಾಸು, ಕನ್ನಡಿಗರ ಪ್ರೀತಿ ಚರ್ಬಿ. ಹಂಗದೆ
ಸರಿಯಾಗದ್ ಬಿಡೋಣ. ಹಿಮಾಲಯ ಪರ್ವತ ಹತ್ತಬೇಕು ಅಂತ ಆಸೆ ಇತ್ತು, ಇದು ನೋಡಿದ್ಮೇಲೆ ಆಸೆನೇ ಹೊಂಟೋಯ್ತು.
ನೋಡಿದ್ವಲ್ಲ
ಪಾಪ, ಚಿಕ್ಕ ವಯಸ್ಸಿನಲ್ಲಿ ಗೊತ್ತಿಲ್ಲದೆ ಗೊಬ್ಬರ ತಿನ್ಬಿಟ್ಟು ಹೀಗೆ ಬರ್ಬರ ಅಂತ ಬೆಳೆದ್ಬಿಟ್ಟ.
ಅಣ್ಣ ಬೇಗ ಹಾಕಣ, ಚರ್ಬಿ ಚಿತ್ರಾನ್ನ ಜೊತೆ ಮೊಟ್ಟೆ ಕಬಾಬು ಕಾಂಬಿನೇಷನ್ ಸೂಪರು.
ಬೇಗ ಬೇಗ ತಗೊಂಬರ್ಲ, ಸೂರ್ಯ ನೆತ್ತಿ ಮೇಲೆ ಬಂದ.
ಆಹಾ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ.
ನೀವು ಬಿಡಿ ಬಾಸು, ಒಂದು ಕೋಳಿನೇ ಬಾಯಿಗೆ ಇಕ್ಕೋತೀರಿ, ಇನ್ನು ಮೊಟ್ಟೆ ಬಿಡ್ತೀರಾ?
ಹಂಗಾಯ್ತಾ ಬಾಸು ಟೇಸ್ಟು? ಉಂಡೆ ಒಂದು ಕೋಳಿ ನೆಕ್ಸ್ಟ್ ತಿಂದೇ ಬಿಡ್ತೀನಿ.
ನೆಕ್ಸ್ಟ್ ನಿಮ್ಗೋಸ್ಕರ ಉಂಡುಂಡೆ ಕೋಳಿನೇ ಮಾಡ್ಕೊಡ್ತೀವಿ, ನೋಡೋಣ ಅದು ಹೆಂಗೆ ಜಡಿತೀರಿ ಅಂತ, ವೀಕ್ಷಕರಿಗೆ ಹೆಂಗೆ ತೋರಿಸ್ತೀರಿ ಅಂತ ಒಂದೊಂದು ಕೋಳಿನೇ.
ತೋರಿಸ್ತೀನಿ ಬಾಸು, ತೋರಿಸ್ತೀನಿ. ಚರ್ಬಿ ಚಿತ್ರಾನ್ನ ಅಂತೂ ಸಖತ್ತಾಗಿ ಬಂದಿದೆ. ಇಷ್ಟೇನ ಬರೀ ಚಿತ್ರಾನ್ನ ತಿಂದು ಬೇಜಾರಾಗ್ಬಿಟ್ಟಿತ್ತು. ನಮ್ಮ ಭಟ್ರು ನನಗೆ ಇವತ್ತು ವೆರೈಟಿ ಮಾಡ್ಕೊಡ್ತೀನಿ, ಸಂಡೇ ಸ್ಪೆಷಲ್ಲು, ನಿನ್ಗೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನೋಡುವಂತೆ ಎರಡೂ ಹಂಗೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಚರ್ಬಿ ಚಿತ್ರಾನ್ನ ಮಾಡ್ಕೊಟ್ಟವ್ರೆ. ಹೆಂಗೆ ಅದೇ ಅಂದರೆ ತಿಂತಾ ಇದ್ರೆ ಆಗ ಖಾಲಿ ಮಾಡ್ಬಿಟ್ಟಿದ್ದೀನಿ. ಇನ್ನೂ ಒಂದು ಬೋಸಿ ಥರ ಕೇಳಿದೆ. ಆಹಾ, ಅದ್ಭುತವಾಗಿದೆ. ಮುಗಾಂಬೋಗೆ ಮಜಾ ಬಂತು, ಸೂಪರು.
ಇವತ್ತು ಚರ್ಬಿ ಚಿತ್ರಾನ್ನ ಡಿಫ್ರೆಂಟಾಗಿ ಮಾಡಿದ್ದು, ಅದ್ಭುತವಾಗಿ ಮೂಡ್ ಬಂದೈತೆ. ನೋಡ್ತಾ ಇರ್ಬೋದು. ಈ ಚಿತ್ರಾನ್ನದ ಜೊತೆಗೆ ಹಂಗೆ ಚರ್ಬಿ ಪೀಸ್ನ ಮಿಕ್ಸ್ ಮಾಡ್ಕೊಬಿಟ್ಟು ಹ್ಞೂ ಇದೇನಿದ್ರು ಬಿಸಿ ಬಿಸಿಯಾಗೆ ಮಾಡ್ಕೊಂಡು ತಿನ್ನಬೇಕು, ಅವಾಗ ಇದ್ರ ಮಜಾ ಜಾಸ್ತಿ. ಚರ್ಬಿ ಜೊತೆಗೆ ರೈಸ್ ಮಿಕ್ಸ್ ಮಾಡ್ಕೊಂಡ್ರೆ ಹ್ಞೂ ಹ್ಞೂ ಆ ಈರುಳ್ಳಿ ಬೆಂದಿರೋದಕ್ಕೂ ಆ ನಿಂಬೆಹಣ್ಣು ರಸಕ್ಕೂ ಹ್ಞೂ ಹ್ಞೂ ಅದ್ಭುತ ಕಣ್ರಿ. ಹ್ಞೂ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳಿ. ಬರೀ ಚಿತ್ರಾನ್ನ ತಿನ್ನೋದ್ಕಿಂತ ಭಾನುವಾರ ಹೊತ್ತು ಈ ಥರ ಚರ್ಬಿ ಚಿತ್ರಾನ್ನ ಮಾಡ್ಕೊಬಿಟ್ರೆ ಸೂಪರ್ ಆಗಿರ್ತದೆ, ಅದ್ಭುತವಾಗಿರ್ತದೆ. ಅದ್ರ ಜೊತೆಗೆ ಮೊಟ್ಟೆ ಕಬಾಬು, ಅದೊಂದು ತುತ್ತು ಇದೊಂದು ಪೀಸು, ಹ್ಞೂ ಹ್ಞೂ ಅದ್ಭುತ. ಹ್ಞೂ ಹ್ಞೂ
ಚರ್ಬಿ ಚಿತ್ರಾನ್ನ ತಿಂತಾ ಇದ್ರೆ ಮೈ ರೋಮಾಂಚನ.
ಚರ್ಬಿ ಚಿತ್ರಾನ್ನ ಸೂಪರ್ ಆಗೈತೆ.
ಬೂಂದಿ ಮೊಸರನ್ನ ನಮ್ಮ ಕನ್ನಡ ಪಾಕಶಾಲೆ ಮಾಡೋರೆ ಚರ್ಬಿ ಚಿತ್ರಾನ್ನ ಸೂಪರ್.
ಜಾಲ ಜಾಲ ಚರ್ಬಿ ಚಿತ್ರಾನ್ನ ತಾಲೆ ತಾಲೆ ಸೂಪರ್.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?
ಕೋಲಾರದಲ್ಲಿ ಸಿಗ್ತದೆ ಚಿನ್ನ, ಸೂಪರ್ ಚರ್ಬಿ ಚಿತ್ರಾನ್ನ.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.